ಎರಡು ದಶಕದಿಂದ ನಿರಂತರವಾಗಿ ಪರಿಸರ ಸ್ನೇಹಿ ಗೌರಿ ಗಣೇಶ ಮೂರ್ತಿಯನ್ನು ಸ್ವತಃ ತಯಾರಿಸಿ ಪ್ರತಿಷ್ಠಾಪನೆ. ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಪತ್ರಿಕಾ ಛಾಯಾಗ್ರಾಹಕ ಕೆ.ಪಿ.ಕುಮಾರ್ ಅವರ ಮನೆಯಲ್ಲಿ ಸುಮಾರು 20 ವರ್ಷದಿಂದ ದಶಕಗಳಿಂದ ಮಗನಾದ ಎಚ್.ಕೆ.ಸಾಗರ್ ಮತ್ತು ಹೇಮಂತ್ ಸ್ನೇಹಿತರೊಡಗೂಡಿ ಗಣಪತಿ ಹಬ್ಬ ಬಂದರೆ ಗ್ರಾಮದ ದೊಡ್ಡಕೆರೆ ಏರಿ ಜೇಡಿಮಣ್ಣು ಮಿಶ್ರಿತ ಮಣ್ಣನ್ನು ತಂದು ಮನೆಯಲ್ಲಿ ಗೌರಿ ಗಣಪತಿ ಮೂರ್ತಿಯನ್ನು ಮಾಡಿ ನಂತರ ಪೂಜಾ ವಿಧಾನಗಳೊಂದಿಗೆ ಪ್ರತಿಷ್ಠಾಪಿಸಿ ದೇವರಿಗೆ ನೈವೇದ್ಯ ಮಾಡಿ ಪೂಜೆಗಳೊಂದಿಗೆ ಗಣಪತಿ ಮೂರ್ತಿಯನ್ನು ಮೆರವಣಿಗೆ ಮಾಡಿ ಗ್ರಾಮದ ದೊಡ್ಡಕೆರೆಯಲ್ಲಿ ವಿಸರ್ಜಿಸಿ ಪ್ರಸಾದ ವಿನಿಯೋಗಿಸಲಾಯಿತು. ಈ ಸಂದರ್ಭದಲ್ಲಿ ಕೆ.ಪಿ.ಕುಮಾರ್, ಪತ್ನಿ ಭಾಗ್ಯಶ್ರೀ, ಮಕ್ಕಳಾದ ಸಾಗರ್, ಸ್ಫೂರ್ತಿ, ರಾಜೇಶ್, ಅಭಿಲಾಷ್, ಹೇಮಂತ್, ಚೇತು, ಜಯರಾಮ್ ಹಾಗೂ ಇತರರು ಹಾಜರಿದ್ದರು.
ಕಾಯಿ ಕಡ್ಬು ಹಳಮುನ್ ನೋಡಿ, ಪೂಜೆ ನೋಡಿ, ಪೂಜೆ ಮಾಡ.